ಓಂ ಶ್ರೀ ಮಹಾಗಣಪತಿಯೇ ನಮಃ.
महागणपतये नमः।
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
प्रणो देवी सरस्वती वाजेभिर्वाजिनीवती धीनामभित्र्यवतु आनो दिवो बृहदस्पर्वराजा सरस्वती यजता यज्ञम् स्वाध्येव्यै नमः।
ನಮಸ್ಕಾರ ಎಲ್ಲರಿಗೂ. ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ರಾಮಕೃಷ್ಣ ಮಠ ಬಸವನಗುಡಿ ಬೆಂಗಳೂರು ಇಲ್ಲಿಗೆ ಬಂದಿದ್ದೇವೆ. ಈ ರಾಮಕೃಷ್ಣ ಮಠದಲ್ಲಿ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದಾರೆ.
ॐ भद्रं कर्णेभिः शृणुयाम देवाः, भद्रं पश्येमाक्षभिर्यजत्रा।
ಬೆಳಗ್ಗೆ ಪೂಜೆ ಪುನಸ್ಕಾರಗಳು ನಡೆದಿದೆ. ಈಗ ರಾತ್ರಿ ಆಗಿದೆ. ರಾತ್ರಿ ಗೌರಿ ಗಣೇಶ ರ ಪ್ರತಿಮೆಯನ್ನು ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಪೂಜೆಯಾದ ನಂತರ ನೋಡಿ, ಈಗ ಗಣಪತಿ ಕಳಸದೊಂದಿಗೆ ಗೌರಿಯನ್ನು ಮಠದಲ್ಲೇ, ರಾಮಕೃಷ್ಣ ಮಠದ ಆವರಣದಲ್ಲೇ ಇರುವ ದೊಡ್ಡ ಬಾವಿ ಇದೆ, ಅಲ್ಲಿ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗ ಗಣಪತಿಗೆ ವಿಸರ್ಜನಾ ಕಾರ್ಯಕ್ರಮಕ್ಕೆ ಕರೆದೊಯ್ಯುತ್ತಿದ್ದಾರೆ. ನೋಡಿ, ಮಠದಲ್ಲಿರುವ ಸದಸ್ಯರು ಹಾಗೂ ಭಕ್ತಾದಿಗಳು
प्रजां वारयन्ते।
ಈಗ ಮಹಾಗಣಪತಿಗೆ ಪೂಜೆ ಪುನಸ್ಕಾರವನ್ನು ಮಾಡುತ್ತಿದ್ದಾರೆ ಮಠದ ಸ್ವಾಮೀಜಿಯವರು.
एको भवामहे कविं कवीनामुपमश्रवस्।
ಅದು ಅವರು ಪೈಪಲ್ಲಿ ನೀರು ಹಾಕ್ತಾರೆ ಬೇಡ. ಜಾಗ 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 ಬಿಡಿ. ಮುಂದೆ ಮೂವ್ ಮಾಡಿ. ಯಾರ ಇಲ್ಲ, ಅವರು ಇಲ್ಲ.
ಇದೇ ರಾಮಕೃಷ್ಣ ಮಠದಲ್ಲಿ ಇರುವ ದೊಡ್ಡದಾದ ಬಾವಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಇಲ್ಲಿ ಮಠದ ಸದಸ್ಯರ ಹೊರತು ಮತ್ಯಾರಿಗೂ ಈ ಸ್ಥಳದಲ್ಲಿ ಪ್ರವೇಶವಿಲ್ಲ. ಈಗ ಗೌರಿಯನ್ನು ಮೊದಲಿಗೆ ವಿಸರ್ಜನೆ ಮಾಡಿ ತದನಂತರ ಮಹಾಗಣಪತಿಯನ್ನು ವಿಸರ್ಜನೆಯನ್ನು ಮಾಡುತ್ತಿದ್ದಾರೆ. ಜೈ ಮಹಾಗಣಪತಿ ಕಿ. ನೋಡಿ, ಈಗ ಗಣಪತಿಯನ್ನು ಕರೆತರುತ್ತಿದ್ದಾರೆ. ಬಾವಿಯೊಳಗೆ ವಿಸರ್ಜನೆಯನ್ನು ಮಾಡುತ್ತಾರೆ.
ಮಣ್ಣಿನ ಗಣಪತಿ. ಓಂ ಶ್ರೀ ಮಹಾಗಣಪತಿ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಣಪತಿ ಬಪ್ಪ ಮೋರಿಯ, ಮಂಗಳಮೂರ್ತಿ ಮೋರಿಯ. ನೋಡಿ, ಈಗ ಬಾವಿಯೊಳಗೆ ಸದಸ್ಯರು ಇಳಿದು ಗಣಪತಿಯನ್ನು ಬಾವಿಯೊಳಗೆ ವಿಸರ್ಜನೆ ಮಾಡಲಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಬಾವಿ. ತದನಂತರ ಆ ನೀರನ್ನು ಎಲ್ಲರ ಮೇಲೂ ಚಿಮುಕಿಸುತ್ತಾರೆ. ನೋಡಿ, ಹಳೆಯದಾದ ಬಾವಿ ತುಂಬ ಚೆನ್ನಾಗಿದೆ ಅಲ್ಲ.
ಆದಿತ್ಯ, ಈ ಕಡೆ ಆದಿತ್ಯ, ಈ ಕಡೆ.
ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಹಾಗಣಪತಿಗೆ.